ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಲೈಕ್ ಇವತ್ತಿಂದು ಟಾಪಿಕ್ ಏನಂತ ನಿಮಗೆ ಗೊತ್ತಾಗಿದೆ. ಆ್ಯಕ್ಚುಲಿ ನಾನು ಫೋರ್ ಫೈವ್ ಡೇಸಿಂದ ಅವೈಲಬಲ್ ಇರಲ್ಲ, ತುಂಬಾ ಮೆಸೇಜಸ್ ನೋಡಿದೆ ನಾನು. Because new rule SEBI new rule announce ಆದಮೇಲೆ ಅದೇನು ಎತ್ತ ಅಂತ. Because earlier SEBI proposal ಬಗ್ಗೆ ನಾನೊಂದು ವೀಡಿಯೋ ಮಾಡಿ ಹಾಕಿದ್ದೆ. ಸೇಮ್ ವೇ ನ್ಯೂ ರೂಲ್ ಬಗ್ಗೆನೂ ನಾನೀಗೊಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಲೈಕ್ ಅಕ್ಟೋಬರ್ ತ್ರೀಯಿಂದ ಇದನ್ನು ಸೆಬಿ ಅವ್ರು ಏನು ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಏನಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಇವಾಗ let's see, ಅದ್ರ ಬಗ್ಗೆ ಫಸ್ಟ್ ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ, then we will look into that. So ನಿಮಗೆ ಫಸ್ಟ್ ಆಫ್ ಆಲ್ ಸೆಬಿಯಲ್ಲಿ ಸೆಬಿ ಏನು ಮಾಡಿದೆ, ಏನಕ್ಕೆ ಇದನ್ನು ತೊಗೊಂಡಿದೆ ಅನ್ನೋದನ್ನು ಮೇಜರಾಗಿ ತಿಳ್ಕೊಳ್ಳಿ ನೀವು. ಒಂದು ಏನಂದರೆ ಲೈಕು ಈ mindset hero zero gambling mindset ಮಾಡ್ತಿದ್ದವ್ರನ್ನ ಮಾರ್ಕೆಟಿಂದ kick of ಮಾಡಬೇಕು ಅನ್ನೋದು ಒಂದು ಮೇಜರ್ ಉದ್ದೇಶ ಇತ್ತು ಅವ್ರಿಗೆ. ಅದೇ ರೀಸನ್ಗೆ ಅವರು ಲಾಸ್ಟ್ ಹಾಫ್ ಆನ್ ಅವರಲ್ಲಿ ನಡೀತಿದ್ದ ವಾಲ್ಯೂಮ್ ಗ್ಯಾಂಬ್ಲಿಂಗ್ ಟ್ರೇಡ್ನ ಅವಾಯ್ಡ್ ಮಾಡಲಿಕ್ಕೋಸ್ಕರ they done it all this, ಓಕೆನಾ. ಇದನ್ನು ಪ್ಲಸ್ ಆಗೇ ತೊಗೋಬೇಕು ಹೊರತು ಯಾವುದೇ ಕಾರಣಕ್ಕೂ ನೆಗೆಟಿವ್ ಆಗಿ ತೊಗೊಂಬೇಡಿ first of all. Second thing, ಮೇಜರಾಗಿ ಏನೇನು ಚೇಂಜಸ್ ಆಗಿದೆ ಅದ್ರ ಬಗ್ಗೆ ಒಂದು ಸಿಂಪಲ್ ಗ್ಲಿಮ್ಸು ಲೈಕು ನಾನು ಒಂದು ಇದಾಗಿ ತೊಗೊಂಡು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಲೈಕು ನೆಕ್ಸ್ಟ್ ನವೆಂಬರ್ ಟ್ವೆಂಟಿಯತ್ತಿಂದ ಇದು ಅಪ್ಲಿಕೇಬಲ್ ಆಗ್ತಾ ಇದೆ ಎಲ್ಲರಿಗೂ. ಸೊ ಮೇಜರಾಗಿ ಆಪ್ಷನ್ ಸೆಲ್ಲರ್ಸ್ಗೆ ಏನಾಗ್ತಿದೆ ಇಂಪ್ಯಾಕ್ಟ್ ಅಂದರೆ, ಇದರಲ್ಲಿ ನಿಮಗೆ ಇವಾಗ present contract value five to ten lakhs ತನಕ ವೇರಿಯೇಷನ್ ಇದೆ. ಅದು it will be double, ಅಂದರೆ it means fifteen to twenty lakhs ಆಗೋ ಚಾನ್ಸಸ್ ಇದೆ. ನಮಗೆ ಆಪ್ಷನ್ ಬಯರ್ಸ್ಗೆ ಇದರಲ್ಲಿ ಏನು ಇಶ್ಯೂ ಆಗುತ್ತೆ, ಆಪ್ಷನ್ ಬಯರ್ಸ್ಗೆ ಪ್ರೆಸೆಂಟು ನಾವು ಪ್ರೀಮಿಯಂ ಪೇ ಮಾಡ್ತಿರೋದು ಒಂದು ಹದಿನೈದು ಸಾವಿರ ಪರ್ ಲಾಟ್ಗೆ ಹದಿನೈದು ಸಾವಿರ ಅಂತ ಪೇ ಮಾಡ್ತಿದ್ರೆ it will become thirty thirty ತನಕ ಬರ್ಬೋದು ಪರ್ ಲಾಟ್ಗೆ ಅನ್ನೋದು ನನ್ನ ಅಪ್ರಾಕ್ಸಿಮೇಟ್ ಇದು. ಸೊ ಅದು ಮೇಜರಾಗಿ ಚೇಂಜಸ್ ಆಗ್ಬೋದು. ಅದು ನಿಮಗೆ ಹೆಂಗೆ ಚೇಂಜಸ್ ಆಗುತ್ತೆ ಅನ್ನೋದು ಕೂಡ ಗೈಡ್ ಮಾಡ್ತೀನಿ ನೋಡಿ. ಇವಾಗ ನಿಮಗೆ ಲೈಕ್ ಮೇಜರಾಗಿ ನೀವೇನು ಮಾಡ್ತಾಯಿರಾ, ಎಕ್ಸ್ ಈಗ ಈ ನಿಫ್ಟಿಯಲ್ಲಿ present twenty five lot size ಇದೆ ಅಲ್ವಾ. ಟ್ವೆಂಟಿ ಫೈವ್ ಬಿಕಮ್ ಏನಾಗ್ಬೋದು ಅಟ್ the end present ಒಂದು ಲೈಕ್ ನವೆಂಬರ್ ಟ್ವೆಂಟಿಯತ್ತಿಂದಲೇ ಸಿಕ್ಸ್ಟಿ ಆಗುತ್ತಾ ನನಗಿನ್ನೂ ಡೌಟ್ ಇದೆ. ಲೋ ಸೊ ನವೆಂಬರ್ ಟ್ವೆಂಟಿಯತ್ತಿಂದಲೇ ಸಿಕ್ಸ್ಟಿನೂ ಆಗ್ಬೋದು, ಇಲ್ಲ ಫಿಫ್ಟಿಗೆ ನಿಲ್ಬೋದು, ಇಲ್ಲ ಫಾರ್ಟಿಗೆ ನಿಲ್ಬೋದು. Lot size based on new lot size round off ಪ್ರಕಾರ ಇಷ್ಟು ಬರ್ಬೋದು ಅನ್ನೋದು ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ಇದು. It is not fixed value. Bank ನಿಫ್ಟಿಯಲ್ಲಿ ಕೂಡ ಅಷ್ಟೇ ಫಿಫ್ಟೀನ್ ಇದೆ, ತರ್ಟಿ ತನಕ ರೌಂಡ್ ಆಫ್ ಆಗ್ಬೋದು lot size. Fin Nifty fifty twenty five ಇರೋದು ನಿಮಗೆ ಸಿಕ್ಸ್ಟಿ ಫೈವ್ ಆಗೋ ಚಾನ್ಸಸ್ ಇದೆ. ಲೈಕ್ ನಿಮಗೆ ಸೆನ್ಸೆಕ್ಸು ಟೆನ್ ಇರೋದು ಟೆನ್ ಟ್ವೆಂಟಿ ಆಗುತ್ತೆ, ಫಿಫ್ಟೀನ್ ಇರೋದು ಟ್ವೆಂಟಿ ಫೈವ್ ಆಗುತ್ತೆ. ಇದು based on like current values ಪ್ರಕಾರ ಇದೆ. ಅದ್ರ ಪ್ರಕಾರ ಈ ಲಾಟ್ ಸೈಜ್ಗಳು ವೇರಿ ಆಗ್ಬೋದು. ಸೊ ನಿಮಗೆ ಇವಾಗ ಏನು ಇಪ್ಪತ್ತೈದಕ್ಕೆ ಪೇ ಮಾಡ್ತಾರೆ, ಇಪ್ಪತ್ತೈದಕ್ಕೆ ಸಿಗೋದಿಲ್ಲ, ಅದು ಮಿನಿಮಮ್ಮೇ ಸಿಕ್ಸ್ಟಿಗೆ ಪೇ ಮಾಡಿ ತೊಗೋಬೇಕು ಅನ್ನೋದು ಅವ್ರ ಉದ್ದೇಶ, ಓಕೆನಾ. ಅದು ಬಿಟ್ಟು ಇದರಲ್ಲಿ ಏನು ನಿಮಗೆ ಅಡಿಷ್ನಲ್ ಎಕ್ಸ್ಟ್ರಾ ಏನು ಚೇಂಜಸ್ ಕಾಣಿಸ್ತಿಲ್ಲ ನನಗೆ. ಲೈಕ್ ನಿಮಗೆ ಲಾಟ್ ಸೈಜಸ್ ಎಲ್ಲ ಅಷ್ಟೇ, ಇದು ಕೂಡ ಪಾಸಿಟಿವ್ ಆಗಿ ತೊಗೊಳ್ಳಿ. Never think it like negative, because hero zero ಅನ್ನೋದನ್ನ ಮೈಂಡಿಂದ ತೆಗೆದುಬಿಡಿ. There is no hero zero in this market, ಓಕೆನಾ. ನೋ ಕ್ಯಾಲೆಂಡರ್ ಸ್ಪ್ರೆಡ್ಡು ಅದು ಆಪ್ಷನ್ ಬಯರ್ಸಿಗೆ ಅಪ್ಲಿಕೇಬಲ್ ಆಗೋದಿಲ್ಲ. ಆಪ್ಷನ್ ಸೆಲ್ಲರ್ಸ್ಗೆ ಅವರು ಮಾರ್ಜಿನ್ ಬೆನಿಫಿಟ್ಗೆ ಎಕ್ಸ್ಪೈರಿ ಡೇ ದಿನ additional out of the money buy ಮಾಡ್ತಿದ್ರಲ್ಲ ಅದನ್ನು ಹೊಗೆ ಹಾಕ್ಸಿದ್ದಾರೆ, ತೆಗೆದಾಕಿದ್ದಾರೆ ಅಂತೆಲ್ಲ ಹೇಳ್ಬೋದು. ಸೊ ಹಾಗಾಗಿನೇ ಸೊ ಅದನ್ನು ಬಿಟ್ಟು ಬೇರೆ ಏನು ಚೇಂಜಸ್ ಇಲ್ಲೂ ಕೂಡ ನೋ ಕ್ಯಾಂಡಲ್ ಸ್ಪ್ರೆಡ್ಡಲ್ಲಿ ಏನು ನಮಗೆ ಆಪ್ಷನ್ ಬಯರ್ಸ್ಗೆ ಏನು ಚೇಂಜಸ್ ಆಗೋದಿಲ್ಲ. ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದ್ರಿಂದಲೂ ನಿಮಗೇನು ಯೂಸ್ ಆಗೋದಿಲ್ಲ. ಸೊ ಹಾಗಾಗಿನೇ ನಾನು ಇದನ್ನೇನು ಯೂಸ್ ಮಾಡ್ತಿಲ್ಲ.
ಮೇಜರಾಗಿ ಆಗ್ತಿರೋದೇನು limited expiry weekly contracts. This is the main key things ನಾನು ಅಬ್ಸರ್ವ್ ಮಾಡ್ತಿರೋದು. ಆಲ್ರೆಡಿ ಬಿ ಎಸ್ ಸಿ ಅವರು ಅನೌನ್ಸ್ ಮಾಡಾಗಿದೆ, ಸೆನ್ಸೆಕ್ಸ್ ಒಂದನ್ನೇ ಅವರು ಇಟ್ಕೊಳ್ತಿರೋದು, ಬ್ಯಾಂಕ್ ಎಕ್ಸ್ನ ರಿಮೂವ್ ಮಾಡಿದ್ದಾರೆ. So no bank X in ಇದರಲ್ಲಿ ವೀಕ್ಲಿ ಎಕ್ಸ್ಪೈರಿಯಲ್ಲಿ. ಸೊ ಸೆನ್ಸೆಕ್ಸ್ ಒಂದೇ, bank X directly monthly expiry move ಆಗುತ್ತೆ. ಇಲ್ಲಿ ಮೇಜರ್ ಇರೋದೇನು ಗೊತ್ತಾ, ಎನ್ ಎಸ್ ಸಿಯಲ್ಲಿ ನಮಗೆ ಎನ್ ಎಸ್ ಸಿ ಅವರು ಯಾವ ಕಡೆ ಪ್ಲೇ ಮಾಡ್ತಾರೆ ಅಂತ ಗೊತ್ತಿಲ್ಲ. Either they going to keep weekly expiry for Nifty fifty index or Bank Nifty index. ಎರಡರಲ್ಲಿ ಒಂದನ್ನು ಯಾವುದನ್ನು ಇಟ್ಕೊಳ್ತಾರೆ ವೀಕ್ಲಿ ಎಕ್ಸ್ಪೈರಿಗೆ ಅನ್ನೋದು ಗೊತ್ತಿಲ್ಲ. ಸೊ ತುಂಬ ಜನ ಮಾರ್ಕೆಟಲ್ಲಿ ಹೇಳ್ತಾ ಇರೋದು ಬ್ಯಾಂಕ್ ನಿಫ್ಟಿನ ಇಟ್ಕೊಳ್ತಾರೆ ಇಟ್ಕೊಳ್ತಾರೆ ಅಂತ ಗೊತ್ತಿಲ್ಲ. Because ಮಾರ್ಕೆಟಲ್ಲಿ ಏನು ಬೇಕಾದ್ರೂ ಪ್ರಿಡಿಕ್ಟ್ ಮಾಡೋಕ್ಕಾಗೋದಿಲ್ಲ. ಎರಡು ಏನು ಗೈಡ್ ಮಾಡ್ತೀನಿ ಅಂದರೆ, ನಿಫ್ಟಿ ಫಿಫ್ಟಿ ಬಂದು ಗ್ಲೋಬಲಿ ರೆಕಗ್ನೈಸ್ಡ್ ಇಂಡೆಕ್ಸ್, ಓಕೆನಾ, ಎಂಟೈರ್ ವರ್ಲ್ಡಲ್ಲಿ ರೆಕಗ್ನೈಸ್ ಆಗುತ್ತೆ. ಸೊ ಹಾಗಾಗಿ ಲಿಕ್ ನಿಫ್ಟಿ ಫಿಫ್ಟಿಯಲ್ಲಿ ಮತ್ತು ಲೈಕ್ ಲಾಂಗ್ ಟರ್ಮ್ಗೆ ಜಾಸ್ತಿ ಜನ ನಿಫ್ಟಿ ಫಿಫ್ಟಿಯಲ್ಲಿ ನಿಮಗೆ ಪೊಸಿಷನ್ ಮಾಡ್ಕೊಂಡಿರ್ತಾರೆ ಒನ್ ಇಯರ್ ಕಾಂಟ್ರಾಕ್ಟ್ ತನಕಲು. ಬ್ಯಾಂಕ್ ನಿಫ್ಟಿಯಲ್ಲಿ ತುಂಬ ಕಡಿಮೆ ಆ ಥರ ಮಾಡೋದು ಗೊತ್ತಿಲ್ಲ. Maybe they will keep Bank Nifty larger ವಾಲ್ಯೂಮಲ್ಲಿದೆ weekly ಎಕ್ಸ್ಪೈರಿಯಲ್ಲಿ plus N S ಸಿಯಲ್ಲಿ. So maybe they keep Bank Nifty ಇಟ್ಕೊಳ್ಳಬೋದು. ಮಾ ಮಾಸ್ಟರ್ ಸ್ಟ್ರೋಕ್ ಏನಾದ್ರು ಕೊಟ್ಟರೆ ನಿಫ್ಟಿನೂ ಕೂಡ ಇಟ್ಕೊಬೋದು. ನಿಫ್ಟಿನ ಇಟ್ಕೊಂಡು ಬ್ಯಾಂಕ್ ನಿಫ್ಟಿನ ಕಟ್ ಆಫ್ ಮಾಡ್ಬೋದು, ಇಲ್ಲ ಎರಡನ್ನೂ ಇಟ್ಕೊಬೋದು, ನೋ ಐಡಿಯಾ. ಬಟ್ ಸೆಬಿ ಅವ್ರು ಹೇಳ್ತಿರೋದು ಒಂದನ್ನೇ ಇಟ್ಕೊಬೇಕು ಅಂತ. Let see, ಐದರ್ ಇದನ್ನು ಇಟ್ಕೊಳ್ತಾರಾ ಇಲ್ಲ ಇದನ್ನು ಇಟ್ಕೊಳ್ತಾರಾ ಗೊತ್ತಿಲ್ಲ ನಮಗೆ. ಬ್ಯಾಂಕ್ ನಿಫ್ಟಿನಾರು ಇಟ್ಕೊಳ್ಳಿ, ನಿಫ್ಟಿನಾರು ಇಟ್ಕೊಳ್ಳಿ, let see. ಅದು ನವೆಂಬರ್ ಇನ್ನೊಂದು ಟೆನ್ ಡೇಸ್ ಫಿಫ್ಟೀನ್ ಡೇಸಲ್ಲಿ ಅದು ಗೊತ್ತಾಗುತ್ತೆ. Additional margin on expiry day ಇದು ಬಂದು ಕ್ಲಿಯರ್ ಕಟ್ಟಾಗಿ ಆಪ್ಷನ್ ಸೆಲ್ಲರ್ಸಿಗೆ ಆಗುತ್ತೆ. ನಮಗೆ ಆಪ್ಷನ್ ಬಯರ್ಸಿಗೆ ಏನು ಇದು ಮಚ್ ಇಂಪ್ಯಾಕ್ಟ್ ಏನು ಆಗೋದಿಲ್ಲ. ನಾವು ರೆಗ್ಯುಲರ್ ಏನು ಪೇ ಮಾಡ್ತಿದ್ವಿ ಅದೇ ಪೇಮೆಂಟ್ ಮೇಲೆ ನಮಗೆ ಇದು ವರ್ಕ್ ಆಗೋದ್ರಿಂದ ಇಲ್ಲಿ ನಮಗೆ ಆಪ್ಷನ್ ಬಯರ್ಗೆ ಇದರಲ್ಲಿ ಏನು ನನಗೆ ಡಿಫ್ರೆನ್ಸ್ ಅನ್ನೋದು ಕಾಣಿಸ್ತಿಲ್ಲ. ಸೊ ಹಾಗಾಗಿನೇ so don't think it like it is ಲೈ ನಮಗೆ ಆಪ್ಷನ್ ಸೆಲ್ಲರ್ಸಿಗೆ ಪಾಯಿಂಟ್ ಆಫ್ ವ್ಯೂಯಿಂದ ಮಾತ್ರ ಇದೆಯೋ ಹೊರತು ಆಪ್ಷನ್ ಬಯರ್ಸ್ ಪಾಯಿಂಟ್ ಆಫ್ ವ್ಯೂಯಿಂದ ಇಲ್ಲ ಇದು. ಸೊ ಹಾಗಾಗಿನೇ ಇದ್ರ ಬಗ್ಗೆ ಹೆಚ್ಚಿಗೆ ನೀವು ಥಿಂಕ್ ಮಾಡಲಿಕ್ಕೆ ಹೋಗಬೇಡಿ, keep it in mind. So ಇದರಿಂದ ನಮಗೇನು ಆಪ್ಷನ್ ಬಯರ್ಸಿಗೆ ಇಶ್ಯೂ ಆಗೋದಿಲ್ಲ. ಫಿಫ್ತ್ ಮೇಜರಾಗಿ ನೋಡ್ತಿರೋದು up front premium collection. Up front premium collection ಬಂದು ಕೆಲವೊಂದು ಬ್ರೋಕರ್ಸ್ ಮಾತ್ರ ನಮ್ಮ ಪ್ರೀಮಿಯಮ್ನ ಆಪ್ಷನ್ ಬೈಯಿಂಗಲ್ಲಿ ಕಲೆಕ್ಟ್ ಮಾಡ್ತಿಲ್ಲ ಅನ್ನೋದು. ಸೊ ಅದು ನಮಗೇನು ಅಪ್ಲಿಕೇಬಲ್ ಆಗೋದಿಲ್ಲ, because present ಜರೋದಾದಲ್ಲಿ ಆಲ್ರೆಡಿ ಅವರು ಕ ಪ್ರೀಮಿಯಮ್ ಕಲೆಕ್ಟ್ ಮಾಡಿನೇ ಆಪ್ಷನ್ ಬೈಯಿಂಗ್ ಆಪ್ಷನ್ ಕೊಡ್ತಿರೋದು. ಸೊ ಇದು ಬಂದು ನೆಕ್ಸ್ಟ್ ಇಯರಿಂದ ಮೇಜರಾಗಿ ಇಂಪ್ಯಾಕ್ಟ್ ಆಗುವಂಥದ್ದು, ಇವಾಗ ಏನು ಆಗೋದಿಲ್ಲ ಅದು. ಸೊ ಸ್ಲೋಲಿ ಸ್ಲೋಲಿ ನಿಮಗೂ ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. Intraday position monitoring, see intraday position monitoring it's impact on brokers as well as ನಮಗೆ ಎರಡು ಕಡೆ, ಒಂದು ಕ್ಲೈಂಟು ಮತ್ತು ಬ್ರೋಕರ್ ಎರಡಿಗೂ. ಸೊ ಎರಡರಲ್ಲೂ ನಾವು ಬರೋದಿಲ್ಲ, because ನಾವು ಸ್ಮಾಲ್ ಸ್ಕೇಲ್ ಇನ್ವೆಸ್ಟರ್ಸು, ನಮಗೆ ಇದರಲ್ಲಿ ಇಂಪ್ಯಾಕ್ಟ್ ಏನೂ ಆಗೋದಿಲ್ಲ. ಮೇಜರಾಗಿ ಅದು ಬ್ರೋಕರ್ಸ್ಗೆ fifteen percent of the particular strike price ಮೇಲೆ, ಮ ಲೈಕ್ ನಮಗೆ ಈಗ ಕ್ಲೈಂಟ್ಗೆ ಪರ್ಟಿಕ್ಯುಲರ್ ಸ್ಟ್ರೈಕ್ ಪ್ರೈಸ್ ಮೇಲೆ ಅದ್ರ ಮೇಲೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಎಲ್ಲದರಲ್ಲೂ ಇಂಪ್ಯಾಕ್ಟ್ ಆಗಲ್ಲ. ಯಾರು ನಿಮಗೆ ಒಂದು ಬಲ್ಕ್ ಅಮೌಂಟ್ ಹಾಕ್ಬಿಟ್ಟು ಜಂಪ್ ಮಾಡಿಸೋರು ನೋಡಿ ಮಾರ್ಕೆಟಲ್ಲಿ, ಓವರ್ ನೈಟ್ಗೆ ಬಲ್ಕ್ ಅಮೌಂಟ್ ಹಾಕಿ ಒಂದು ಸ್ಟ್ರೈಕ್ ಪ್ರೈಸ್ನ ಪ್ರಿಂಗ್ ಬಿಂಗ್ ಮಾಡ್ಸಾರಲ್ಲ, ಅದು ನಡೆಯೋಲ್ಲ ಇನ್ನು, ಅದನ್ನು ಕೂಡ ಡ್ರಾಪ್ ಮಾಡಿದ್ದಾರೆ. ಸೊ ಇದೆಲ್ಲ ಯಾವಾಗ ಅಪ್ಲಿಕೇಬಲ್ ಆಗುತ್ತೆ?
Increase in contract size November twenty, ಓಕೆನಾ? ಕಾಂಟ್ರಾಕ್ಟ್ ಸೈಜ್ ಇನ್ಕ್ರೀಸ್ ಆದರೆ ಆಬ್ವಿಯಸ್ಲಿ ಲಾಟ್ ಸೈಜ್ ಕೂಡ ಇನ್ಕ್ರೀಸ್ ಆಗೇ ಆಗುತ್ತೆ. Limiting weekly expiry contracts November twenty ಎರಡೂ. So additional margin expiry day ಅದು November twenty. No calendar spread benefits in expiry day first of ಫೆಬ್ರವರಿಯಿಂದ applicable ಇದೆ. ಅದು next month next year first of ಫೆಬ್ರಿಂದ ಇದು ಇರೋದು, ಓಕೆನಾ? ಸದ್ಯಕ್ಕಿಲ್ಲ. Up front premium collection already ನಡೀತಿದೆ, ಸೊ ಇದು ನಮಗೇನು ಯೂಸ್ ಆಗೋದಿಲ್ಲ. ಇಂಟ್ರಾಡೇ ಮಾನಿಟರಿಂಗ್ ಪೊಸಿಷನ್ ಏಪ್ರಿಲಿಂದ, it means next ಇಯರಿಂದ ಅದರೊಳಗಡೆ ಏನು ಬೇಕಾದ್ರೂ ಆಗ್ಬೋದು. ಅದ್ರ ಬಗ್ಗೆ ನೀವು ಜಾಸ್ತಿ ಥಿಂಕ್ ಮಾಡೋಕ್ಕೆ ಹೋಗ್ಬೇಡಿ. This is the major things. Always think it as positive ಅಲ್ಲಿ ತೊಗೊಳ್ಳಿ, ಇದನ್ನು ನೆಗೆಟಿವ್ ಅಲ್ಲಿ ತೊಗೊಬೇಡಿ. ಓವರ್ ಲಾಟ್ ಪೊಸಿಷನ್ ಬೈ ಮಾಡೋರ್ನೆಲ್ಲರನ್ನೂ ಮಾರ್ಕೆಟಿಂದ ಹೊರಗಡೆ ಹಾಕ್ಯಾರ ಅಷ್ಟು ಬಿಟ್ಟು ಇನ್ನೇನು ಜಾಸ್ತಿ ಚೇಂಜಸ್ ನನಗೆ ಇದರಲ್ಲಿ ಕಾಣಿಸ್ತಿಲ್ಲ. ಸೊ ಏನೂ ಚೇಂಜಸ್ ಮಚ್ ಮೋರ್ ಇಲ್ಲ ಅಂದ್ಕೊಳ್ತೀನಿ ಇದರಲ್ಲಿ. ಸೊ ಬಿ ಪಾಸಿಟಿವ್, ಆಲ್ವೇಸ್ ಮಾರ್ಕೆಟಲ್ಲಿ ಪಾಸಿಟಿವ್ ಇರಿ, ಎಲ್ಲದೂ ಪಾಸಿಬಲ್ ಇದೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Sorry for the late video, because ನಾನು ಕೂಡ ಫೆಸ್ಟಿವಲ್ ಇದನ್ನು ಊರಿಗೆ ಹೋಗಿದ್ದೆ, ಬಂದೀನಿ ಇವಾಗ ಬಂದು ನಾಳೆಯಿಂದ ಟ್ರೇಡ್ ಮಾಡ್ತೀನಿ. ನಾಳೆಯಿಂದ ವೀಡಿಯೋಸ್ ಕೂಡ ನೀವು ನೋಡ್ತೀರ. Okay, thank you all.